ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನಿಮ್ಮ ಕತೆ ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಭೂಮಿ ಪ್ರೆಗ್ನೆಂಟ್ ಅಂತ ಹೇಳಿ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಬೆಳಗ್ಗೆಯಿಂದ ಅವಳಿಗೆ ತಲೆ ಸುತ್ತು, ವಾಂತಿ ವಾಂತಿ ನಿಲ್ಲಿ ಅಂತ ಹೇಳಿ ನೆಲ್ಲಿಕಾಯಿ ತಗೊಂಡೋಗಿ ಕೊಡ್ತಾರೆ. ಅವಳನ್ನ ಅಂಗಡಿಗೆ ಹೋಗ್ಬೇಡ ಅಂತ ಹೇಳಿ ತಾಕೀತ್ ಮಾಡ್ತಾರೆ. ನೆಲ್ಲಿಕಾಯಿ ತಗೊಂಡೋಗ್ತಾನೆ. ಅವಳು ಪಾಪ ಹೊಟ್ಟೆ ನೋವಿಂದ ಒದ್ದಾಡೋದ್ ನೋಡಿ ಅಜಿತ್ಗೆ ಬಹಳ ನೋವಾಗತ್ತೆ. ಅಮ್ಮ ನೆಲ್ಲಿಕಾಯಿ ಕೊಡಮ್ಮ, ಆ ಅಜ್ಜಿ ನಮ್ಗೆ ಅವಾಗ ಕೊಡ್ತಿದ್ರಲ್ಲ ಚಿಕ್ಕ ಮಗುನಲ್ಲಿ ಅಂತ ಹೇಳಿ ತಗೊಂಡೋಗ್ ಕೊಡ್ತಾನೆ. ಆದ್ರೂ ವಾಂತಿ ನಿಲ್ಲೋದಿಲ್ಲ. ಆಸ್ಪತ್ರೆಗೆ ತೋರ್ಸಕ್ಕೆ ಅಂತ ಹೇಳಿ ಬರ್ತಾನೆ. ಬರ್ತಿದ್ದಾಗನೇ ಅಮ್ಮ ಅವಳಿಗೆ ಯಾಕೋ ವಾಂತಿ ತಲೆ ಸುತ್ತ ನಿಂತಿಲ್ಲಮ್ಮ, ಕರ್ಕೊಂಡು ಹೋಗ್ತೀನಿ ಅಂತ. ಹಾಗಂದಾಗ ಸಂಗೀತ ಇದ್ದವರು ಭೂಮಿನ, ಭೂಮಿ ತಿಂಗಳು ನೀರ್ ಹಾಕೊಂಡಮ್ಮ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ ಅಮ್ಮ ಅಂತಾಳೆ. ಹಂಗ ಅಂತಿದ್ದಂಗೆನೆ ಸಂಗೀತ ಇದ್ದವರು ಖುಷಿಯಾಗಿ ಹೋಗ್ತಾರೆ. ಅಯ್ಯೋ ನನ್ ಭೂಮಿ ಪ್ರೆಗ್ನೆಂಟ್ ಅಂತ ಹೇಳಿ ಅವನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಸಿಹಿನ ನೈವೇದ್ಯಕ್ಕೆ ಇಡ್ತಾ ಇರ್ತಾರೆ ಸಂಗೀತ. ಅದಕ್ಕೆ ರಾಮಣ್ಣ ಇದ್ದವರು, ಏನು ಸಂಗೀತ ಇವತ್ತು ಯಾವತ್ತು ಇಲ್ಲದ ಇವತ್ತು ಸಿಹಿನ ನೈವೇದ್ಯಕ್ಕೆ ಇಡ್ತಿದೀಯಾ ಅಂದಾಗ, ರೀ ನಾವಿಬ್ರು ಅಜ್ಜಿ ತಾತ ಆಗ್ತಾ ಇದೀವಿ ಅಂತಾರೆ. ರಾಮಣ್ಣಗೂ ಖುಷಿ. ಶ್ರಾವಣ್ ಇದ್ದವರು, ಆ ಭೂಮಿ ತಾಯಿ ಆಗ್ತಾ ಇದ್ದಾಳೆ ಸಂಗೀತ ಅಂತ ಖುಷಿ ಪಡ್ತಾರೆ ಅವ್ರು ಪಾಪ. ಇನ್ನು ನನ್ನ ಮಗಳೇ ಅಂತ ಗೊತ್ತಾದ್ರೆ ಎಷ್ಟು ಕುಣ್ದಾಡ್ತಾರ ಪಾಪ. ದೇವಯಾನಿ ಅಂತೂ ಭೂಮಿಗೆ ಇಳ್ದೆ ಹೋದ್ಲು. ಅವಳು ಮೊದ್ಲೇ ಅನ್ಕೊಂಡಿದ್ಲು, ಅಬ್ಬಾ ಭೂಮಿ ಪ್ರೆಗ್ನೆಂಟ್ ಆಗದೆ ಇರ್ಲಪ್ಪ, ಏನಾದ್ರೂ ಅವಳಿಗೆ ಮಗು ಆಗ್ಬಿಟ್ರೆ ಅಜಿತ ಅವಳುವೆ ಸಿಮೆಂಟ್ ಅಂಟ್ಕೊಂಡಂಗ ಅಂಟ್ಕೊಂಡ್ಬಿಡ್ತಾರೆ ಅಂತ ಹೇಳಿ. ಅದಕ್ಕೆ ಅವಳು ಪತದಳಕೆ ಮಾಡೋಕೆ ಪಾಪ ಅಪ್ಪನ್ ಕಳ್ಸಿದ್ಲು. ಅಪ್ಪು ಕಳ್ಸಿದ್ರು ಕೂಡ ಸಕ್ಸಸ್ ಆಗಿಲ್ಲ ಏನು ಕೂಡ. ಇಲ್ಲಿ ರಾತ್ರಿ ಬಂದು ಕೂತಿರ್ತಾರೆ ಮಲಗೋಕೆ ಅಂತ ಹೇಳಿ. ಅಷ್ಟೊತ್ತಿಗೆ ಸತ್ಯನ ಫೋನ್ ಮಾಡಿ ಕೇಳಿರ್ತಾರೆ, ಏನ್ ಲವ್ ಪ್ರಪೋಸ್ ಮಾಡ್ದ ಅಂತ ಹೇಳಿ. ಹಾಗಂದಾಗ ಅಜಿತ್ ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಎಲ್ಲ ವಿವರಿಸಿ ಹೇಳ್ತಾರೆ. ಇಲ್ಲ ಸತ್ಯಣ್ಣ, ನಾನು ಈಗ ಹೇಳಕ್ ಹೋದ್ರೆ ಅವಳು ಸುಮ್ನೆ ಸುಳ್ಳು ನಾಟಕ ಅಂತ ಅನ್ಕೋಬಿಟ್ಟಿದ್ದಾಳೆ ಅಂದಾಗ, ಅದಕ್ಕೆ ಇರ್ಲಿ ಬಿಡು, ಬೇಜಾರ್ ಮಾಡ್ಕೋಬೇಡ, ಒಂದಲ್ಲ ಒಂದಿನ ನನ್ನ ತಂಗಿ ಭೂಮಿ ನಿನ್ನನ್ನ ಖಂಡಿತ ಒಪ್ಕೊಳ್ತಾಳೆ, ಅವಳು ಮನಸ್ಸಿನಲ್ಲಿರುವಂತ ಪ್ರೀತಿನ ಹೇಳ್ಕೊಂಡು ಹೇಳ್ಕೊಳ್ತಾಳೆ, ಯಾಕೆ ವರಿ ಮಾಡ್ತೀಯಾ, ಆರಾಮಾಗಿ ನಿದ್ದೆ ಮಾಡು ಅಂತ ಹೇಳಿ ಸತ್ಯಣ್ಣ ಫೋನ್ ಇಡ್ತಾರೆ. ಅಜಿತನು ಕೂಡ ಫೋನ್ ಇಟ್ಬಿಟ್ಟು ಮಲ್ಕೊಳ್ತಾನೆ. ಮಲ್ಕೊಂಡ್ರೆ ಇನ್ನ ಬೆಳಗ್ಗೆ ಎದ್ದೇಳಷ್ಟೊತ್ತಿಗೆ ಸಂಗೀತ ಬರ್ತಾರೆ ಅಡ್ಗೆ ಮನೆಗೆ. ಬಂದ್ ನೋಡಿದ್ರೆ ದೇವ್ರ ಪೂಜೆ ಆಗಿದೆ, ಅಡ್ಗೆ ಆಗಿದೆ, ತಿಂಡಿ ಆಗಿದೆ, ಎಲ್ಲವೂ ಕೂಡ ಆಗಿರ್ತದೆ. ಭೂಮಿ, ಇದೇನಿದು ಇಷ್ಟು ಬೇಗ ಎದ್ದು ದೇವ್ರ ಪೂಜೆ ಮಾಡಿದ್ಯಾ, ಆಗ್ಲೇ ತಿಂಡಿನೂ ಮಾಡ್ಬಿಟ್ಟಿದ್ಯಾ? ಅದಕ್ಕೆ ಪಲ್ಲವಿಕೆ ಅಂತಾರೆ. ಪಲ್ಲವಕ್ಕೆ ಆದ ಪಲ್ಲವಿ ಅಕ್ಕ ಇದ್ದವರು, ಅಯ್ಯೋ ಸಂಗೀತಕ್ಕ ಆಗ್ಲೇ ಸಂಗೀತಮ್ಮವ್ರ ಸಾರ್ ಕೂಡ ರೆಡಿ ಮಾಡ್ಬಿಟ್ಟಿದೀವಿ, ಅಡಿಗೆ ಕೂಡ ರೆಡಿ ಅಂದಾಗ, ಹೌದು ಭೂಮಿ ಯಾಕೆ ಇಷ್ಟು ಬೇಗ ಮಾಡಿದೆ ಅಂದಾಗ ಭೂಮಿ ಇದ್ದವಳು, ಅತ್ತೆ ಇವತ್ತು ಕವಿತಕ್ಕ ಮತ್ತೆ ನಮ್ಮ ಲಕ್ಷ್ಮಿ ಅಕ್ಕ ಇಬ್ರು ಕೂಡ ತಿರುಪ್ತಿಗೆ ಹೋಗ್ತಾ ಇದಾರೆ, ಹಾಗಾಗಿ ನಾನು ಬೇಗ ಅಂಗಡಿ ತೆಗಿಬೇಕು ಅತ್ತೆ ಹಾಗಾಗಿ ಅಂದಾಗ, ಅದಕ್ಕೆ ಸಂಗೀತ ಅಂತಾರೆ, ಅಲ್ಲ ಭೂಮಿ, ಅದ್ರ ಅವಶ್ಯಕತೆ ಇತ್ತ? ನೀನು ಅಂಗಡಿಗೆ ಹೋಗಂಗಿದ್ರೆ ಅಲ್ಲೂ ದುಡಿತೀಯ ಇಲ್ಲೂ ದುಡಿತೀಯ, ಯಾಕಮ್ಮ ಇಷ್ಟೊಂದು ಸ್ಟ್ರೈನ್ ಮಾಡ್ಕೊಳ್ತೀಯ? ನಾನ್ ಮಾಡ್ಕೊಳ್ತಿರ್ಲಿಲ್ವಾ? ಆರಾಮಾಗಿ ನೀನು ಮಾಡ್ಬೇಕು ತಾನೇ ಹೋಗಿ ಅಂದಾಗ ಭೂಮಿ ಇರ್ಲಿ ಬಿಡಿ ಅತ್ತೆ. ಅದಕ್ಕೆ ಅಷ್ಟರಲ್ಲಿ ಓಕೆ ಅಂತ ಹೋಗ್ತಾಳೆ, ತಲೆ ಸುತ್ತಕ್ ಶುರುವಾಗುತ್ತೆ. ಭೂಮಿ ಏನಾಯ್ತು ಏನಾಯ್ತು ಅಂತ ಅಂತಾರೆ. ಭೂಮಿ ಇದ್ದವಳು ಅತ್ತೆ ಯಾಕೋ ಒಂಥರ ತಲೆ ಸುತ್ತುತ್ತಾ ಇತ್ತತ್ತೆ. ಅದಕ್ಕೆ ಸಂಗೀತ ಹೇಳ್ತಾರೆ, ನೋಡು ರೆಸ್ಟ್ ತಗೋ, ನೀನ್ ಹೆಚ್ಚಿಗೆ ಮಾತಾಡಂಗ್ ಕೂಡ್ದು ಅಂದಾಗ ಸಂಗೀತ ಇಲ್ಲ ಅತ್ತೆ ನಾನು ಅಂಗಡಿಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಕುತ್ಕೋ, ಹೋಗ್ಬೇಡ ಅಂದ್ಮೇಲೆ ಹೋಗ್ಬೇಡ. ಅಷ್ಟೊತ್ತಿಗೆ ನಚ್ಚಿ ಬರ್ತಾನೆ. ನಚ್ಚಿ ಬಂದ್ಬಿಟ್ಟು, ಅಮ್ಮ ನನಗೆ ಚೆನ್ನೈನಲ್ಲಿ ಮೆಡಿಕಲ್ ಕಾನ್ಫರೆನ್ಸ್ ಇದೆ, ನಾನು ಎಲ್ರಿಗೂ ಕೂಡ ಹೇಳಿದ್ದೀನಿ, ಪಾಪ್ಸಿಗೆ, ಮಾವಂಗೆ, ಬ್ರೋಗೆ ಎಲ್ರಿಗೂ ಹೇಳಿದ್ದೀನಿ, ಬರ್ಲಾ? ಅದಕ್ಕೆ ಸಂಗೀತ ತಿಂಡಿ ರೆಡಿ ಆಗಿದೆ ಕಣೋ, ತಿಂದೋಗು. ಅದಕ್ಕಂತ ನಚ್ಚಿ, ಇಲ್ಲಮ್ಮ ನಾನು ಅರ್ಜೆಂಟ್, ನಾನು ಫ್ಲೈಟು ಲೇಟ್ ಆಗುತ್ತೆ, ದಾರಿಲಿ ಹೋಗ್ತಾ ತಿನ್ಕೊಳ್ತೀನಿ. ಕೂರ್ಸಿರ್ತಾರೆ ಭೂಮಿನ. ಭೂಮಿ ಈಚೆ ಬರ್ತಾಳೆ. ಬರ್ತಿದ್ದಾಗೇನೆ ಅಲ್ಲಿ ಅಜಿತ್ ವರ್ಕೌಟ್ ಮಾಡ್ತಾ ಇರ್ತಾನೆ. ವರ್ಕೌಟ್ ಮಾಡ್ತಿದ್ದವನು ಭೂಮಿ ಆ ಕಡೆ ಹೋಗ್ತದೆ, ಭೂಮಿ ಬಾಯ್ಲಿ ಅಂತ ಕರೀತಾರೆ. ಅದಕ್ಕೆ ಭೂಮಿ ಬಂದ್ಬಿಟ್ಟು, ಲೈ ಬಾಯ್ಲಿ ಭೂಮಿ ಅಂತ ನೀವು ಹಂಗೆಲ್ಲ ಜೋರಾಗಿ ಕರಿಯಂಗ್ ಕೂಡ್ದು ನನ್ನ, ಗೊತ್ತಾಯ್ತಲ್ಲ. ಅದಕ್ಕೆ ಅಜಿತ್ ಅಂತ, ಸಾಕು ನಿನ್ ನಾಟಕ, ಈಗ ವರ್ಕೌಟ್ ಮಾಡು ಅಂತ ಹೇಳಿ ಎಲ್ಲ ಎಕ್ಸಸೈಸು ಕೂಡ ಒಂದೇ ಸತಿ ಹೇಳ್ತಾರೆ. ಹೇಳ್ತಿದ್ದಾಗ ಭೂಮಿ, ಸಾಹೇಬ್ರು ನೀವು ಹೇಳಿದ್ ಏನು ನಂಗೆ ಅರ್ಥ ಆಗ್ಲಿಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಅರ್ಥ ಆಗದಿದ್ರು ಚಿಂತೆ ಇಲ್ಲ, ಒಂದೊಂದಾಗ ಒಂದೊಂದ್ ಮಾಡಿಸ್ತೀನಿ, ಮಾಡು ನೀನು. ಅದಕ್ಕೆ ತಲೆ ಹತ್ರ ಕೈ ಇಟ್ಕೊಂಡು ನನಗೆ ತಲೆ ಸುತ್ತಾ ಇದೆ, ವಾಂತಿ ಬಂದಂಗ ಆಗ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಅಜಿತ್ ಇದ್ದಾನೆ, ಸಾಕು ಸಾಕು ನಾಟಕ ಎಲ್ಲ ಸಾಕು, ನನಗೆ ಗೊತ್ತಿದೆ ನೀನ್ ನಾಟಕ ಆಡ್ತಿದೀಯ ಅಂತ, ನೀನು ನಾಟಕ ಆಡ್ಬೇಡ, ಮೊದ್ಲು ಎಕ್ಸಸೈಸ್ ಮುಗ್ಸು, ಆಮೇಲೆ ನಿನ್ ನಾಟಕ ಎಲ್ಲ ನಾನು ಕೇಳ್ತೀನಿ ಅಂತ ಹೇಳಿರ್ತಾರೆ. ಆದ್ರೂ ಕೂಡ ಭೂಮಿ ಇಲ್ಲ ಸಾಹೇಬ್ರೆ ನನ್ನ ಕೈಲಿ ಆಗ್ತಾನೆ ಇಲ್ಲ ಅಂತ ಹೇಳಂತಾಳ. ಬಿಡೋದೇ ಇಲ್ಲ ಅಜಿತ್ತು. ನೀನ್ ಮುಂದಕ್ಕೆ ಹೋಗ್ಬೇಕು ಅಷ್ಟೊತ್ತಿಗೆ ಬಿದ್ದೇ ಬಿಡ್ತಾನೆ ಒಂದ್ ಸ್ವಲ್ಪ ಅದ್ರಲ್ಲಿ. ಅಷ್ಟೊತ್ತಿಗೆ ಅಜಿತ್ ಅನಾಮತ್ ಹಿಡ್ಕೊಂಡು, ಭೂಮಿ ಏನಾಯ್ತು, ನಿಜಕ್ಕೂ ನಿನ್ಗೆ ತಲೆನೋವು ತಲೆ ಸುತ್ತುತ್ತಾ ಇದೆಯಾ? ಹ್ಞೂ ಸಾಹೇಬ್ರೆ, ನಿಮ್ಗೆ ವಾಂತಿ ಮಾಡಂಗ್ ಆಗ್ತಾ ಇದೆ ಅಂತ ಹೇಳಿ ಬಕ ಬಕ್ಕನ್ ವಾಂತಿ ಮಾಡ್ಬಿಡ್ತಾಳೆ. ವಾಂತಿ ಮಾಡ್ದಿದ್ದಾಗಲೇ ಅಜಿತ್ ಇದ್ದವನು, ಭೂಮಿ ನಿಜಕ್ಕೂ ನನಗೆ ಗೊತ್ತಿರ್ಲಿಲ್ಲ ನಿನಗೆ ವಾಂತಿ ಅಂತ ಹೇಳಿ, ನಾನು ಸುಮ್ಮನೆ ಎಲ್ಲೋ ಡ್ರಾಮಾ ಆಡ್ತಿದೀಯ ಅಂತ ಅನ್ಕೊಂಡಿದ್ದೆ, ನಡಿ ರೆಸ್ಟ್ ತಗೋ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ರೂಮ್ ನಲ್ಲಿ ಮಲಗ್ಸಕ್ ಪ್ರಯತ್ನ ಪಡ್ತಾ ಮಲ್ಗೋಲ್ಲ ಅವಳು. ಇಲ್ಲ ಸಾಹೇಬ್ರೆ ನಾನು ಅಂಗಡಿಗೆ ಹೋಗ್ಬೇಕು, ಲೇಟ್ ಆಗುತ್ತೆ, ಮಲಗ್ತೀಯೋ ಇಲ್ವೋ? ಅಷ್ಟೇ ಶ್ರವಣ್ಣು ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಡಿಟೆಕ್ಟಿವ್ ಹತ್ರ ಬರ್ತೀನಿ ನನ್ನ ಅವರು, ನನ್ನ ಹೆಂಡತಿ ಫೋಟೋ ಕೊಟ್ಟಿದ್ನಲ್ಲ ಅಂತ ಹೇಳಿ. ಅಷ್ಟೊತ್ತಿಗೆ ಸಂಗೀತ ಬಂದ್ಬಿಟ್ಟು, ಏನೋ ಶ್ರವಣ ಇಲ್ಲಿ ಭೂಮಿನ ಕರ್ಕೊ ಬರ್ತಾ ಇರ್ತಾನೆ ಅಜಿತ್, ಕರ್ಕೊ ಬರ್ತಾ ಇರೋದ್ ನೋಡಿ ಮನೆಯವ್ರು ಎಲ್ಲರೂ ಗಾಬರಿಯಾಗಿ ಏನಾಯ್ತು ಏನಾಯ್ತು ಅಂದಾಗ, ಏನೋ ತಲೆ ಸುತ್ತಂತಮ್ಮ ವಾಂತಿ ಮಾಡ್ಕೊಂಡು ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ, ರೆಸ್ಟ್ ತಗೊಳ್ಳಿ ಅಂತ ಹೇಳಿ ಅಂದಾಗ ದೇವಯಾನಿ, ಹಾ ಭೂಮಿ ಮದ್ವೆ ಆಗಿ 6 ತಿಂಗಳು, ಏನಾದ್ರೂ ಪ್ರೆಗ್ನೆಂಟ್ ಆಗ್ಬಿಟ್ಲಾ, ಓ ಇನ್ನು ಅಂಟ್ಕೊಬಿಡ್ತಾರೆ ಸಿಮೆಂಟ್, ಏನಪ್ಪಾ ಮಾಡೋದು, ಹಂಗಾಗ್ದೇ ಇರ್ಲಪ್ಪ ಅಂತ ಹೇಳಿ ಅನ್ಕೊಳ್ತಾ ಇರ್ತಾಳೆ. ಶ್ರವಣ್ ಡಿಟೆಕ್ಟಿವ್ ಕರ್ಕೊಬರಕ್ ಹೋಗಲ್ವೇನೋ ನೀನು ಡಿಟೆಕ್ಟಿವ್ ಹತ್ರ ಅಂದಾಗ ಸಂಗೀತ ಅವ್ರ ಮಾತಿಗೆ ಅದಕ್ಕೆ ಶ್ರವಣ್ ಅಂತಾರೆ, ಇಲ್ಲ ಅಕ್ಕ ಭೂಮಿ ಸ್ಥಿತಿನಲ್ಲಿದ್ದಾಳೆ, ಅವಳನ್ನ ಆಸ್ಪತ್ರೆ ಕರ್ಕೊಂಡು ಹೋಗೋರು ಯಾರು, ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಹೋಗಲ್ಲ ಬಿಡು, ನಾಳೆ ಹೋಗ್ತೀನಿ ಅಂತ ಹೇಳಂತಾರೆ. ನೋಡಿ ಪಾಪ ಅವ್ರಿಗೆ ತಂದೆಯಾಗಿ ಎಷ್ಟು ಮಿಡಿತದೆ ಹೃದಯ ಮಗಳು ಅನ್ನುವಂಥದ್ದು ಪಾಪ.
ಸರಿ, ಅಜಿತ್ ಮಲಗ್ಸೋಕ್ ಹೋದ್ರೆ ಮಲಗೋಲ್ಲ ಇವಳು. ಬಲವಂತ ಮಾಡಿ ಮಲಗ್ತೇ ಇಲ್ವೋ? ಅದಕ್ಕೆ ಭೂಮಿ ಅಂತಲ್ಲ, ಸಾಹೇಬ್ರೆ ನಮ್ಮಪ್ಪ ಚಿಕ್ಕನ್ನಲ್ಲಿ ಒಂದ್ ಸಿನಿಮಾ ತೋರ್ಸಿದ್ರು, ಆ ಸಿನಿಮಾ ಹೆಸರು ಕೇಳಿ. ಈಗೆಲ್ಲ ಬೇಕಾ ಇದೆಲ್ಲ ಕೇಳಿ? ಹ್ಞೂ ಹೇಳು, ಆಯ್ತು ಬಿಡ್ತೀಯ ನೀನು, ಧೈರ್ಯ ಅಂತ. ಅದರಲ್ಲಿ ಸಾಯಿ ಕುಮಾರ್ ಲಾಸ್ಟಲ್ಲಿ ಏನಂತ ಹೇಳಿದ್ರು ಗೊತ್ತಾ? ಇಲ್ಲ ಅಂತ, ನೀನೇನು ಹೇಳ್ಬೇಡ, ಮಲ್ಕೋ ಸುಮ್ನೆ. ಇಲ್ಲ ಹೇಳ್ತೀನಿ, ಹುಚ್ಚಾವಿರು ಅಂತ ಅಂತ ಅಂತಿದ್ದಾಗೇನೆ ಅಜಿತ್ತು ಆಯ್ತು ಮಲ್ಕೋ ಈಗ, ನೀವು ಹಂಗೆ ಕಾಣ್ತಿದ್ದೀರ ಸಾಹೇಬ್ರೆ, ಮಲ್ಕೋತೀಯ ಸುಮ್ನೆ ಅಂತೇಳಿ ಬಲವಂತ ಮಾಡಿ ಮಲಗಿಸ್ತಾರೆ. ಆ ಮಲಗಿಸಿದ್ಮೇಲೆ ಅವಳು ಮತ್ತೆ ಇಲ್ಲ ಸಾಹೇಬ್ರೆ ನನಗೆ ತೊಡೆಯಕ್ಕಾಗ್ತಾ ಇಲ್ಲ ಅಂತ ಅಂತಾಳೆ. ನಾವು ಅಡ್ಗೆ ಮನೆಗೆ ಹೋಗ್ಬಿಟ್ಟು, ಅಮ್ಮ ಯಾಕೋ ಅವಳು ಸಂಕಟ ನೋಡಕ್ಕಾಗ್ತಾ ಇಲ್ಲಮ್ಮ, ಹೊಟ್ಟೆ ನೋವು ಅಂತ ಇಲ್ಲ ಅಂತಾಳೆ. ಕೊಡಮ್ಮ ಒಂಚೂರು, ಅಜ್ಜಿ ಕೊಡ್ತಿದ್ರಲ್ಲಮ್ಮ ನಮ್ಗೆ ಚಿಕನ್ನಲ್ಲಿ ವಾಂತಿ ಆದಾಗ, ಅದ್ ಕೊಡಮ್ಮ ಅಂದಾಗ ಒಂದ್ ನೆಲ್ಲಿಕಾಯಿ ಏನೋ ಎಲ್ಲಿಟ್ಟಿದ್ರು ಅಂತಿದ್ದಾಗ ಪಲ್ಲವಿ ಅಕ್ಕ ಇದ್ದವರು ತಗೊಳ್ಳಿ ಅಜಿತ್ ಅಣ್ಣ, ನಾನೇನ್ ಕೇಳ್ಬೇಕು ತಾನೇ ಅಂತ ಕೊಡ್ತಾರೆ. ಅಷ್ಟರಲ್ಲಿ ವಾಂತಿ ಮಾಡ್ದಂಗೆ ಇದ್ ಮಾಡ್ತಾಳೆ ಅವಳು. ಫೋರ್ಸ್ ಆಗಿ ಮಾಡಕ್ಕೆ ಅಂತ ಹೋಗ್ತಾಳೆ, ಆಗಲ್ಲ. ಕೈ ಹಿಡ್ಕೋತಾನೆ. ಹಿಡ್ಕೊಂಡಿದ್ ನೋಡಿ ಭೂಮಿ, ಸಾಹೇಬ್ರೆ ನೀವ್ ಹಿಂಗೆಲ್ಲ ಮಾಡ್ಬೇಡಿ, ಹಿಂಗ್ ಮಾಡಿದ್ರೆ ನನಗೆ ಸಂಕಟ ಆಗುತ್ತೆ. ಅದಕ್ಕೆ ಅಜಿತ್ ಅಂತಾರೆ, ಗಂಡ ಹೆಂಡತಿ ಕಷ್ಟದಲ್ಲಿದ್ದಾಗ ಒಬ್ರಿಗೊಬ್ರು ಆಗ್ಬೇಕು ಅದೇ ತಾನೇ ಅಂದಾಗ ನೋಡ್ತಾನೆ. ನೋಡ್ಬಿಟ್ಟು ಅಜಿತ್ ಆ ಕಡೆ ತಿರ್ಕೊಂಡು, ನೀನೇನು ಹೇಳ್ಬೇಡ, ಮದ್ವೆ ಒಪ್ಪಂದದ ಮದ್ವೆ ಅಂತ ಪದೇ ಪದೇ ನೆನಪಿಸೋ ಅವಶ್ಯಕತೆ ಇಲ್ಲ. ಅದಕ್ಕೆ ಭೂಮಿ, ನಾನು ಎಲ್ಲಿ ಹೇಳ್ದೆ? ಅದಕ್ಕೆ ಅಜಿತ್ ಹೇಳ್ತಾನೆ, ಅವಶ್ಯಕತೆ ಇದೆಯಾ ಹೇಳುವಂಥದ್ದು ಅಂತಲೇ ತಿಳ್ಕೊ, ಅವಶ್ಯಕತೆ ಇಲ್ಲ ತಾನೇ, ಆಯ್ತು ಬಿಡಿ ಸಾಹೇಬ್ರೆ ನಾನೇನು ಮಾತಾಡಲ್ಲ ಅಂತಾಳೆ. ನನ್ನ ಮೇಲೆ ನೆಲ್ಲಿಕಾಯಿ ತಂದು ತಿನ್ನಿಸ್ತಾನೆ. ಆದ್ರೂ ನಡೀರಿ, ನಾನು ಪರ್ಫೆಕ್ಟ್ ಅದೇ, ನಾನು ಚೆನ್ನಾಗಿದ್ದೀನಿ, ಹೋಗೋಣ ಇಬ್ರು ಕೂಡ ಅಂದಾಗ ಅದಕ್ಕೆ ಅಜಿತ್ ಮೊದ್ಲೇ ನೆಲ್ಲಿಕಾಯಿ ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾಳೆ, ನೀನ್ ತಿಂದ್ರೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ತಾರೆ. ಅದ್ರಂತಾನೆ ನೆಲ್ಲಿಕಾಯಿ ತಿಂತಾಳೆ, ಒಂದನ್ನ ತಿಂದ್ರು ಕೂಡ ಅವಳಿಗೆ ವಾಮಿಟ್ ನಿಲ್ಲೋದಿಲ್ಲ. ಮತ್ತೆ ಅಜಿತ್ ಏನ್ ಮಾಡೋದು, ವಾಂತಿನೇ ನಿಂತಿಲ್ವಲ್ಲ ಅಂತೇಳಿ ಭೂಮಿ ನೆಗ್ಲೆಕ್ಟ್ ಮಾಡೋದ್ ಬೇಡ, ಎದ್ ನಿಂತ್ಕೋತಾಳೆ, ಮತ್ತೆ ತಲೆ ಸುತ್ತೋಕ್ ಶುರುವಾಗುತ್ತೆ. ನೆಗ್ಲೆಕ್ಟ್ ಮಾಡೋದ್ ಬೇಡ ಭೂಮಿ, ನಡಿ ಆಸ್ಪತ್ರೆಗೆ ಹೋಗೋಣ ಅಂತೇಳಿ ಕರ್ಕೊಂಡು ಹೊರಡ್ತಾರೆ ಅಜಿತ್. ಕರ್ಕೊಂಡು ಕೆಳಗಡೆಗೆ ಬರ್ತಾರೆ. ಕೆಳಗಡೆಗೆ ಬರ್ತಿದ್ದಾಗೇನೆ ಮನೆಯವರೆಲ್ಲರೂ ಕೂಡ ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ. ಇಲ್ಲಿ ನೆಲ್ಲಿಕಾಯಿ ಅಡ್ಗೆ ಮನೆಯಿಂದ ಎತ್ಕೊಂಡು ಹೋಗಿದ್ ನೋಡಿರ್ತಾರೆ. ಅಡ್ಗೆ ಮನೆಯಿಂದ ಎತ್ಕೊಂಡೋಗಿ ಅದನ್ನ ಆ ತಿನ್ಸಿದ್ದು ಎಷ್ಟು ತಿನ್ಸ್ಬೇಕು ಏನಂತ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಯೋಚನೆ ಮಾಡ್ತಾ ನಿಂತಿದ್ದಾಗ ಸಂಗೀತ ಅವ್ರು ಇನ್ನೇನ್ ಹೇಳ್ಬೇಕು ಅನ್ನೋಷ್ಟೊತ್ತಿಗೆ ಪಲ್ಲವಿ ಹೇಳ್ತಾರೆ, ಅಲ್ಲ ಈಗ ಸಜ್ ಸಾಹೇಬ್ರೆ, ಅಲ್ಲ ಅಜಿತಣ್ಣ, ಇಷ್ಟಕ್ಕೆ ಸಂಕಟ ಪಡ್ತೀರಲ್ಲ ನೀವು, ಭೂಮಿ ಸ್ವಲ್ಪ ವಾಂತಿ ಮಾಡೋದಕ್ಕೆ ತಿಂಗಳು ರಜೆ ಅನುಭವಿಸ್ಬೇಕು, ಜೊತೆಗೆ ಬಸ್ರಿ ಆದ್ರೆ ಆ ಬಸ್ರಿ ಸಂಕಟ ಎಲ್ಲ ಅನುಭವಿಸ್ಬೇಕು ಅಂದಾಗ ಸಂಗೀತ ಹೇಳು ಹೇಳು ಇನ್ನೊಮ್ಮೆ ಹೇಳು ಇನ್ನೊಮ್ಮೆ ಹೇಳು ಅಂದಾಗ ನಾನೇನಂದೆ, ಬಸ್ರಿ ಸಂಕಟ ಅಂದೆ. ಏನಾದ್ರೂ ಅಲ್ಲ, ವಾಂತಿ ಮಾಡ್ಕೊಂಡು ತಲೆ ಸುತ್ತು ಅಂದ್ಲು ಪಲ್ಲವಿ. ಏನಾದ್ರೂ ಪ್ರೆಗ್ನೆಂಟ್ ಆಗಿದ್ದಾಳ ಭೂಮಿ? ಅಯ್ಯೋ ಎಷ್ಟು ಖುಷಿ ಆಯ್ತು, ನಾನಂತೂ ಹಬ್ಬ ಮಾಡ್ಬಿಡ್ತೀನಿ ನಮ್ ಭೂಮಿ ಬಸ್ರಿ ಆದ್ರೆ, ಅದ್ ನಿಜ ಆಗ್ಲಪ್ಪ ಅಂತ ಅಂತಾಳೆ. ಇಲ್ಲಿ ಪಾಪ ಅಜಿತು ನೆಲ್ಲಿಕಾಯಿ ತಿನ್ಸೋಕ್ ಸಾಹಸ ಮಾಡ್ತಾಳ. ಅಂತೂ ಇಂತೂ ನೆಲ್ಲಿಕಾಯಿ ಒಂದ್ ತಿಂತಾಳೆ. ಒಂದ್ ತಿಂದಾದ್ಮೇಲೆ ಇನ್ ತಿನ್ನಕ್ ಹೋಗಲ್ಲ ಅವಳು. ಸರಿ, ಅವ್ರು ಹೇಳಿರ್ತಾರೆ ಇದು ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ. ಅದನ್ನ ಜ್ಞಾಪಿಸ್ಕೊಂಡು ಸಾಹೇಬ್ರೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ರಲ್ವಾ, ನನಗೆ ಪರ್ಫೆಕ್ಟ್ ಆಗಿದ್ದೀನಿ ಸರಿನಾ ಅಂತ ಹೇಳಿ ಅಲ್ಲಿ ಓಡಾಡಿ ಇಲ್ಲಿ ಓಡಾಡಿ ಹಾಸಿಗೆ ಮೇಲೆ ಓಡಾಡಿ ನೆಲದ ಮೇಲೆ ಓಡಾಡಿ ಎಲ್ಲಾ ತಲೂ ಓಡಾಡ್ಬಿಡ್ತಾಳೆ. ಹಂಗೆ ಒಂದ್ ರೌಂಡ್ ಸುತ್ತುರಿತಾಳೆ. ಒಂದು ಸುತ್ತು ಸುತ್ತೋರ್ಕೊಂಡು ಅಂತೂ ಇಂತೂ ಒಂದು ನೆಲ್ಲಿಕಾಯಿ ಮುಗಿಸ್ತಾಳೆ. ಒಂದು ನೆಲ್ಲಿಕಾಯಿ ಮುಗಿಸಿ ಇನ್ನ ತಿನ್ನಕ್ಕಾಗಲ್ಲ ಅವಳ ಕೈಲಿ. ಆಗ ಹೋಗೋಣ ಹೋಗೋಣ ನಡೀರಿ ಅಂತ ಹೇಳಿ ಕೇಳ್ತಾಳೆ. ಹೋಗೋಣ ಅಂತ ಹೇಳಿ ಇನ್ನೇನು ಎದ್ದು ನಿಂತ್ಕೋಬೇಕು, ಆ ನೆಲ್ಲಿಕಾಯಿ ಇರ್ತಾವಲ್ಲ, ಆ ನೆಲ್ಲಿಕಾಯಿ ಒಂದು ಬಟ್ಲಲ್ಲಿ ಹಾಗೆ ಇರ್ತವೆ. ಆ ಬಟ್ಲಲ್ಲಿ ನೋಡ್ಬಿಟ್ಟು ಮೂಗ್ ಮುರಿತಾಳೆ ಹಂಗೆ, ಅಪ್ಪ ಸಾಕಪ್ಪ, ಒಂದು ನೆಲ್ಲಿಕಾಯಿ ತಿನ್ನೋ ಅಷ್ಟೊತ್ತಿಗೆ ಸಾಕಾಗೋಯ್ತು, ಇನ್ನು ನೆಲ್ಲಿಕಾಯಿ ತಿನ್ನುವಂತ ಸಂಕಟದ ಪರಿಸ್ಥಿತಿ ನನಗ್ ಬೇಡ ಅಂತಾಳೆ. ಅನಂತರ ಅಜಿತ್ ಆಯ್ತು ಬಿಡು ಹೋಗ್ಲಿ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಸರಿ ಭೂಮಿಯಲ್ಲಿ ಇಟ್ಬಿಟ್ಟು ನಡೀರಿ ಸಾಹೇಬ್ರು ಹೋಗೋಣ ಅಂತ ಆಗ್ಲಿಂದಲೂ ಬಲವಂತ ಮಾಡ್ತಾ ಇರ್ತಾಳೆ. ಆಯ್ತು ರೆಡಿ ಆಗ್ತೀನಿ ನಾನು, ರೆಡಿ ಆಗ್ಬಾರ್ದಾ ಅಂತ ಹೇಳಿ ರೆಡಿ ಆಗಿ ಬರ್ತಾನೆ. ಆಯ್ತು ಬಾ ಹೋಗೋಣ ಅಂತ ಹೇಳಿ ಅಂತ ಅಜಿತ್ತು. ಹಂಗಂದಾಗ ಇನ್ನೇನು ಭೂಮಿ ಎದ್ದೇಳ್ಬೇಕು, ಎದ್ದು ನಿಂತ್ಕೋಬೇಕು, ಅಷ್ಟು ತಲೆ ಸುತ್ತು ಶುರುವಾಗುತ್ತೆ. ಆ ತಲೆ ಸುತ್ತು ಶುರುವಾಗ್ತಿದ್ದಾಗೇನೆ ಅಜಿತ್ ಹೋಗಿದ್ದು ಅನಾಮತ ಹಿಡ್ಕತಾನೆ. ಅನಾಮತ ಭೂಮಿ ನೆಗ್ಲೆಕ್ಟ್ ಮಾಡೋದು ಬೇಡ, ನಡಿ ಆಸ್ಪತ್ರೆಗೆ ಹೋಗೋಣ ಅಂತ ಕೆಳಕ್ ಕರ್ಕೊ ಬರ್ತಾರೆ. ಕೆಳಕ್ ಕರ್ಕೊ ಬಂದಾಗ್ಲೇ ಮತ್ತೊಮ್ಮೆ ಎಲ್ರು ಕೂಡ ಪ್ರಶ್ನೆ ಮಾಡೋದು ಇದೇ ಪ್ರಶ್ನೆನ, ಯಾಕೆ ಏನಾಯ್ತು ಏನಾಯ್ತು ಅಂತ ಅಂದಾಗ, ಏನೋ ಅಮ್ಮ ಅವಳಿಗೆ ವಾಂತಿ ಮತ್ತೆ ತಲೆ ಸುತ್ತ ನಿಂತ ಇಲ್ಲ, ಕರ್ಕೊಂಡು ಹೋಗ್ತೀನಿ ಆಸ್ಪತ್ರೆಗೆ ಒಂದ್ಸಲ ಪರೀಕ್ಷೆ ಮಾಡಿಸ್ಕೊ ಬರ್ತೀನಿ ಅಂತ ಓಡ್ತಾನೆ. ಭೂಮಿ ಆ ಕಡೆ ಹೋಯ್ತಿದ್ದಂಗೆ ಅಜಿತು ಭೂಮಿ ಸಂಗೀತ ಅಯ್ಯೋ ಹಂಗಾದ್ರೆ ನಿಜನೇ ಅಂತ ಅನ್ಸುತ್ತೆ ಅಂತ ಹೇಳಿ ಹೋಗಿ ಸಿಹಿನ ನೈವೇದ್ಯಕ್ಕೆ ಇಡ್ತಾರೆ. ಸಿಹಿ ನೈವೇದ್ಯಕ್ಕೆ ಇಟ್ಟಿದ್ ನೋಡಿ ರಾಮಣ್ಣ ಯಾವತ್ತು ಇವತ್ತೇನ್ ಸಂಗೀತ ಸಿಹಿನ ನೈವೇದ್ಯಕ್ಕೆ ಇಟ್ಟಿದ್ಯಲ್ಲ ಅಂದಾಗ, ರೀ ನಾನು ನೀವು ಅಜ್ಜಿ ತಾತ ಆಗ್ತಾ ಇದೀವಿ ಕಣ್ರೀ ಅಂತ ಅಂತಾಳೆ. ಹಿಂಗ ಅಂತಿದ್ದಾಗ ಶ್ರವಣಗಂತೂ ಖುಷಿಯೋ ಖುಷಿಯ, ನಮ್ ಭೂಮಿ ತಾಯಿ ಆಗ್ತಾ ಇದೆಯಲ್ಲ ಸಂಗೀತ, ಹೌದು ನಿಜಾನ ಅಂತೇಳಿ ಖುಷಿ ಪಡ್ತಾರೆ ಪಾಪ ಶ್ರವಣ. ನಿಜವಾಗ್ಲೂ ತನ್ನ ಮಗಳೇ ಅಂತ ಗೊತ್ತಾಗ್ಬಿಟ್ರೆ ಪಾಪ ಎತ್ಕೊಂಡ್ ಕುಣ್ದಾಡ್ಬಿಡ್ತಾರೆ ಅವಳನ್ನ. ಅದೆಷ್ಟು ಪ್ರೀತಿಯಿಂದ ನೋಡ್ಕೋತಾರೋ ತನ್ನ ಮಗಳನ್ನ. ಪಾಪ ಆದಷ್ಟು ಬೇಗ ತನ್ನ ಮಗಳು ಭೂಮಿನೇ ಅಂತ ಗೊತ್ತಾಗ್ಲಿ, ಆದಷ್ಟು ಬೇಗ ಗೊತ್ತಾಗಿ ಆಮೇಲೆ ಇನ್ನೊಂದ್ ರೀತಿ ಕತೆ ತಿರುಗಿ ಪಡೋದ್ರೆ ಪರವಾಗಿಲ್ಲ. ಪಾಪ ಆದಷ್ಟು ಬೇಗ ಭೂಮಿ ತನ್ನ ಮಗಳು ಅನ್ನುವಂತ ವಿಚಾರ ಬಹಿರಂಗ ಪಟ್ಬಿಡ್ಲಿ ಅಂತ ಹೇಳಿ ಆಶಿಸೋಣ. ಸರಿ ಸಂಗೀತ ಹೌದು ಅಂತ ಅಂತಾಳೆ. ಆಮೇಲೆ ದೇವಿಯಾನಿ ಜಂಗಾಬಲಿ ಓಡ್ಬೋದು, ಅಯ್ಯೋ ಬಸ್ರಿ ಆಗ್ಬಿಟ್ಲ, ಇನ್ನು ಮುಗ್ದೋಯ್ತು ನನ್ನ ಮಗಳ ಕತೆ ಅಂತ ಹೇಳಿ. ಅಪ್ಪುನು ಅಷ್ಟೇ, ಇನ್ನೊಬ್ಬ ರಮ ಎಷ್ಟು ಮೆರೆಸ್ತಾಳೋ ನಮ್ಮ ಅಮ್ಮ ಇವಳನ್ನ ಅಂತ ಹೇಳಿ. ಎಲ್ಲ ಸಂಭ್ರಮ ನೋಡಿದ್ರೆ ಮೊದಲು ವಿಷಯ ಅಂತ ಅಂದ್ರೆ ಪಾಪ ಶ್ರವಣ್ಗೆ ತನ್ನ ಮಗಳು ಭೂಮಿನೇ ಅನ್ನೋದು ಪಾಪ ಆದಷ್ಟು ಬೇಗನೆ ಖಚಿತವಾಗೋಗ್ಲಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.